ಶರಪಂಜರ ಭಾಗ ಹದಿನೇಳು. ಹಿಂದೆ ಎಲ್ಲರೂ ಹೇಗೆ ತನ್ನನ್ನು ಅವಲಂಬಿಸಿದ್ದರೋ ಅದೇ ರೀತಿ ಈ ದಿನ ಎಲ್ಲರೂ ವಿಜಯಕ್ಕನನ್ನು ಅವಲಂಬಿಸಿದ್ದಾರೆಂದು ತಿಳಿಯಲು ಕಾವೇರಿಗೆ ಕಷ್ಟವಾಗಲಿಲ್ಲ. ಸತೀಶ, ಸುಂದರಮ್ಮ, ಮಕ್ಕಳು, ಭಟ್ಟರು, ನಿಂಗಿ ಪ್ರತಿಯೊಬ್ಬರಿಗೂ ಈಗ ವಿಜಯಕ್ಕ ಅಮ್ಮಾವರು ಆಗಿದ್ದಳು. ತಾನಿಲ್ಲದಾಗ ತನ್ನ ಮನೆಯನ್ನು ದಕ್ಷತೆಯಿಂದ ನೋಡಿಕೊಂಡ ವಿಜಯಕ್ಕನ ಮೇಲೆ ಕಾವೇರಿಗೆ ಕೃತಜ್ಞತೆಯಿತ್ತು. ಆದರೆ ತಾನು ಬಂದ ಮೇಲೂ ತನ್ನ ಸ್ಥಾನವನ್ನು ಬಿಟ್ಟುಕೊಡದೆ ಯಜಮಾನಿಕೆ ನಡೆಸುತ್ತಿರುವ ಅವಳ ಭಂಡತನ ಕಾವೇರಿಗೆ ಸಹನವಾಗಲಿಲ್ಲ. ಕಾವೇರಿ ತಲೆಗೆ ಎಣ್ಣೆಯನ್ನು ಹಚ್ಚಿಕೊಳ್ಳುತ್ತಿದ್ದಂತೆ ವಿಜಯಕ್ಕ ಒಳಗೆ ಬಂದಳು. ಅಡಿಗೆ ಏನು ಮಾಡಲಿಯಮ್ಮ ಎಂದು ಭಟ್ಟರು ಕಾವೇರಿ ಅಲ್ಲಿಯೇ ನಿಂತಿರುವುದನ್ನು ಮರೆತು ಕೇಳಿದರು. ಮೂಲಂಗಿ ಹುಳಿ ಸೌತೆಕಾಯಿ ಪಚ್ಚಡಿ ಮಾಡಿ, ಪಚ್ಚಡಿಗೆ ಮೆಣಸಿನಕಾಯಿ ಒಗ್ಗರಣೆ ಹಾಕಬೇಡಿ, ಹಾಕಿದರೆ ಅಶೋಕ ತಿನ್ನುವುದಿಲ್ಲ ಎಂದು ವಿಜಯಕ್ಕ ಹೇಳಿದರು. ಭಟ್ಟರು ಒಳಗೆ ಹೋದರು. ಕಾವೇರಿ, ನಾನು ನೀರು ತುಂಬಿ ಹಾಕುತ್ತೇನೆ ಎಂದಳು. ವಿಜಯಕ್ಕ ಕಾವೇರಿಯ ಮೇಲೆ ತನ್ನ ಗಮನ ಹರಿದ ಮೇಲೆ, ಸ್ವಲ್ಪ ಹೊತ್ತು ನೆನೆಯುತ್ತೇನೆ, ಆಗಲಿ, ಆಮೇಲೆ ನನ್ನ ಕೂಗು ಎಂದು ಹೇಳಿ ವಿಜಯಕ್ಕ ಮುಂದಿನ ಕೆಲಸ ಮಾಡಳು. ಬಿಸಿ ಬಿಸಿಯಾಗಿ ನೀರು ತಲೆಯ ಮೇಲೆ ಬಿದ್ದಾಗ ಕಾವೇರಿಗೆ ಹಾಯೆನಿಸಿತು. ಬಚ್ಚಲಿನಲ್ಲಿ ಮೈಮುದಿರಿ ಕುಳಿತಿದ್ದ ಕಾವೇರಿಯನ್ನು ವಿಜಯಕ್ಕ, ಕಾವೇರಿ, ನೀನು ತುಂಬಾ ಬಡವಾಗಿದ್ದೀಯಾ, ನಾಳೆಯಿಂದ ಚೆನ್ನಾಗಿ ಹಾಲು ಹಣ್ಣು ತಗೋಬೇಕು ಎಂದಳು. ಕಾವೇರಿ ಹೂಂಗುಟ್ಟಿದಳು. ಕಾವೇರಿಯ ದಿನಚರಿ ಪ್ರಾರಂಭವಾಯಿತು. ಊಟ ತಿಂಡಿಗೆ ಕಾವೇರಿಯನ್ನು ಉಳಿದವರು ಲೆಕ್ಕಕ್ಕೆ ತೆಗೆದುಕೊಳ್ಳುತ್ತಿದ್ದರೆ ಹೊರತು ಉಳಿದ ಯಾವ ವಿಷಯಕ್ಕೂ ಯಾರು ಎಂದು ಅವಳನ್ನು ಪ್ರಶ್ನಿಸುತ್ತಿರಲಿಲ್ಲ. ಅಡಿಗೆಯಾದ ಮೇಲೆ ಮಣೆಯಿಟ್ಟು ತಟ್ಟೆ ಹಾಕಿ ಭಟ್ಟರು ಕಾವೇರಿಯನ್ನು ಊಟಕ್ಕೆ ಎಬ್ಬಿಸುತ್ತಿದ್ದರು. ಆಗ ಕಾವೇರಿ ಮೂಗ ಹಸುವಿನಂತೆ ಎದ್ದು ಹೋಗಿ ತಿಂದು ಬರುತ್ತಿದ್ದಳು. ಅಡಿಗೆ ಏನು ಮಾಡಬೇಕು, ತಿಂಡಿ ಏನು, ಉಗ್ರಾಣದಲ್ಲಿ ಏನೇನು ಸಾಮಾನಿದೆ, ಅಂಗಡಿಯಿಂದ ಏನು ತರಿಸಬೇಕು ಇತ್ಯಾದಿ ಯಾವ ಪ್ರಶ್ನೆಗಳಿಂದಲೂ ಅವಳು ಇತರರಿಂದ ಪೀಡಿಸಲ್ಪಟ್ಟಿರಲಿಲ್ಲ. ಕಾವೇರಿ ಅಡಿಗೆಮನೆಗೆ ಬಂದರೆ ಸಾಕು, ಭಟ್ಟರು ಬೆದರಿ ಕಂಗಾಲಾಗುತ್ತಿದ್ದರು. ಕಾವೇರಿಯನ್ನು ನೋಡಿ ತಾನು ಬೆದರಿದ್ದೇನೆಂದು ಅವರು ಮಾತುಕತೆಯಿಂದ ತೋರಿಸಿಕೊಳ್ಳದಿದ್ದರೂ ಸೂಕ್ಷ್ಮಮತಿಯಾದ ಕಾವೇರಿಗೆ ಅವರ ಅಗಲವಾದ ಕಣ್ಣು, ಸೌಟು ಹಿಡಿದ ಕೈ ಕಂಪಿಸುವಿಕೆ ಇವುಗಳಿಂದ ಆತ ತನ್ನನ್ನು ನೋಡಿ ಹಿಂಜರಿಯುತ್ತಿದ್ದಾರೆ ಎಂದು ತಿಳಿಯಲು ಕಷ್ಟವಾಗಲಿಲ್ಲ. ಇದೇ ಕಾವೇರಿಯನ್ನು ಎರಡು ವರ್ಷಗಳ ಹಿಂದೆ ಭಟ್ಟರು ಅವಳು ದೇವಲೋಕದಿಂದ ಇಳಿದು ಬಂದ ದೇವತೆಯೋ ಎಂಬಂತೆ ಕಾಣುತ್ತಿದ್ದರು. ಕಾವೇರಿಯ ಸೌಂದರ್ಯದಲ್ಲಿ ಮೆಚ್ಚುಗೆ, ಬುದ್ಧಿಶಕ್ತಿಯಲ್ಲಿ ಗೌರವ, ಅವಳ ಮಾತುಗಾರಿಕೆಯಲ್ಲಿ ಹೆಮ್ಮೆ ಪಡುತ್ತಿದ್ದ ಭಟ್ಟರು ಈಗ ಕಾವೇರಿ ಅನಿರೀಕ್ಷಿತವಾಗಿ ಅಡಿಗೆಮನೆಗೆ ಬಂದರೆ ಏನಾದರೂ ನೆಪ ತೆಗೆದುಕೊಂಡು ಹೊರಗೆ ಹೊರಟು ಹೋಗುತ್ತಿದ್ದರು. ಆಗ ಕಾವೇರಿ ಮುಳ್ಳು ತುಳಿದವಳಂತೆ ಮಿಡುಗುತ್ತಿದ್ದಳು. ಆಗ ಅವಳು ತನ್ನನ್ನೇ ಪ್ರಶ್ನಿಸಿಕೊಳ್ಳುತ್ತಿದ್ದಳು, ಇವರು ತನ್ನನ್ನು ಮೊದಲಿನಂತೆ ಕಾಣಲು ಸಾಧ್ಯವಿಲ್ಲವೇ? ಹಿಂದೆ ಭಟ್ಟರು ಅಮ್ಮ ಅಮ್ಮ ಎನ್ನುತ್ತಾ ಪ್ರತಿಯೊಂದು ಕೆಲಸ ಮಾಡುವಾಗಲೂ ಕಾವೇರಿಯ ಬಾಯಿಂದ ಬರುವ ಸಲಹೆ ಸೂಚನೆಗಳಿಗಾಗಿ ಕಾದು ನಿಲ್ಲುತ್ತಿದ್ದರು. ಆದರೆ ಈಗ ಅವರಿಗೆ ಕಾವೇರಿಯ ಸಲಹೆಯಲ್ಲಿ ಸ್ವಲ್ಪವೂ ವಿಶ್ವಾಸವಿಲ್ಲ. ಎಷ್ಟೇ ಆಗಲಿ ಹುಚ್ಚ.
ಹುಚ್ಚಾಸ್ಪತ್ರೆಯಿಂದ ಬಂದವಳು, ಅವಳ ಮಾತು ಏನು ಲೆಕ್ಕ ಎನ್ನುವ ಧೋರಣೆ ಭಟ್ಟರಲ್ಲಿತ್ತು. ಒಂದು ಮಧ್ಯಾಹ್ನ ಊಟವಾದ ಮೇಲೆ ಕಾವೇರಿ ನಿದ್ದೆ ಮಾಡಿದ್ದಳು. ನಿದ್ದೆಯಿಂದ ಎದ್ದ ಮೇಲೆ ಅವಳು ಬೀರುವಿನಲ್ಲಿದ್ದ ಸೇಬಿನ ಹಣ್ಣನ್ನು ತಿನ್ನಲು ಹಣ್ಣನ್ನು ಕೈಗ ತೆಗೆದುಕೊಂಡಳು. ಮೊದಲಿಗಿಂತ ಕೃಶವಾಗಿದ್ದ ಅವಳು ಮೈಗೂಡಿಸಲು ಹಣ್ಣು, ಹಾಲು, ಟಾನಿಕುಗಳನ್ನು ತೆಗೆದುಕೊಳ್ಳುತ್ತಿದ್ದಳು. ಹಣ್ಣನ್ನು ಕತ್ತರಿಸಲು ಅವಳಿಗೆ ಚಾಕು ಸಿಕ್ಕಲಿಲ್ಲ. ಬೆಳಿಗ್ಗೆ ಭಟ್ಟರು ಬ್ರೆಡ್ಡನ್ನು ಕೊಯ್ಯಲು ಚಾಕುವನ್ನು ತೆಗೆದುಕೊಂಡು ಹೋಗಿದ್ದನ್ನು ಕಾವೇರಿ ನೋಡಿದ್ದಳು. ಆದುದರಿಂದ ಚಾಕು ಅಡಿಗೆ ಮನೆಯಲ್ಲಿರಬಹುದೆಂದು ಊಹಿಸಿ ಕಾವೇರಿ ಅಡಿಗೆಯ ಮನೆಗೆ ಹೋದಳು. ಆಗ ಮಧ್ಯಾಹ್ನ ಸುಮಾರು ಒಂದು ಗಂಟೆ ಆಗಿರಬಹುದು. ಹೊರಗೆ ಬಿಸಿಲು ರಣಗುಡುತ್ತಿತ್ತು. ಭಟ್ಟರು ಅದೇ ತಾನೇ ಊಟ ಮುಗಿಸಿ ಮುಸುರೆಯ ಪಾತ್ರೆಗಳನ್ನು ಹೊರಗೆ ಹಾಕುತ್ತಿದ್ದರು. ಏಕಾಏಕಿ ಕಾವೇರಿ ಅಡಿಗೆ ಮನೆಗೆ ಬಂದಾಗ ಭಟ್ಟರ ಹೃದಯ ಕೊಂಚ ಅಳುಕಿತ್ತು. ಮನೆಯವರೆಲ್ಲ ಮಲಗಿ ನಿದ್ರಿಸುತ್ತಿದ್ದರು. ನಿಂಗಿ ಬೆಳಗಿನ ಕೆಲಸ ಮುಗಿಸಿಕೊಂಡು ಹೊರಟು ಹೋದರೆ ಪುನಃ ಸಂಜೆ ನಾಲ್ಕು ಗಂಟೆಗೆ ಕೆಲಸಕ್ಕೆ ಬರುತ್ತಿದ್ದಳು. ಕೆಲಸದ ಆಳುಗಾಳುಗಳು ಮಧ್ಯಾಹ್ನದ ಹೊತ್ತು ಮನೆಯಲ್ಲಿ ಇರಲಿಲ್ಲ. ಸುಂದರಮ್ಮ, ವಿಜಯಕ್ಕ ಮನೆಯ ಮುಂಭಾಗದಲ್ಲಿರುತ್ತಿದ್ದುದರಿಂದ ಒಂದು ಪಕ್ಷ ಕೂಗಿಕೊಂಡರೂ ಅದು ಅವರಿಗೆ ಕೇಳುವಂತಿರಲಿಲ್ಲ. ಕಾವೇರಿ ಅದೇ ತಾನೇ ನಿದ್ದೆ ಮಾಡಿ ಎದ್ದಿದ್ದಳು. ಅವಳ ತಲೆಗೂದಲು ಕೆದರಿ ಹಣೆಯ ಮೇಲೆ ಕವಿದು ಬಂದಿತ್ತು. ಅವಳು ಇನ್ನೂ ನಿದ್ದೆಯ ಮೋಡಿಯಲ್ಲಿದ್ದುದರಿಂದ ಕಣ್ಣುಗಳು ಕೆಂಪಾಗಿದ್ದವು. ಊಟ ಆಯಿತೆ ಭಟ್ಟರೇ? ಕಾವೇರಿ ಕೇಳಿದಳು. ಹೂಂ, ಚಾಕು ಎಲ್ಲಿದೆ? ಚಾಕು ಎಂದು ಕೇಳಿದೊಡನೆ ಭಟ್ಟರ ಎದೆ ಡವಡವನೆ ಹೊಡೆದುಕೊಂಡಿತು. ಮಟಮಟ ಮಧ್ಯಾಹ್ನ ಅವಳಿಗೆ ಚಾಕುವಿನ ಅಗತ್ಯವೇನಿದೆ? ಸಾಲುದುಕ್ಕೆ ಯಾರ ಬಾಯಿಂದಲೋ ಭಟ್ಟರು ಕೇಳಿದ್ದರು, ಅಮಾವಾಸ್ಯ, ಪೂರ್ಣಿಮೆ, ಮಧ್ಯಾಹ್ನ ಹುಚ್ಚು ಕೆರಳುತ್ತದೆ ಎಂದು. ಇವತ್ತು ಮಧ್ಯಾಹ್ನ ಹಾಗೂ ಪೂರ್ಣಿಮೆ, ಏನು ಗತಿ? ಹುಚ್ಚರಿಗೆ ನಾಲ್ಕಾಳಿಗೆ ಇರುವ ಬಲವಿರುತ್ತದೆ ಎಂದು ಎಲ್ಲಿಂದಲೂ ತಿಳುವಳಿಕೆ ಪಡೆದಿದ್ದರು. ತಿರುಪತಿ ತಿಮ್ಮಪ್ಪ ನೀನೇ ಗತಿಯಪ್ಪ ಎಂದು ಭಟ್ಟರು ಅನನ್ಯ ಭಕ್ತಿಯಿಂದ ದೇವರನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸಿದರು. ಕಾವೇರಿಯನ್ನು ಅಡಿಗೆ ಮನೆಯಲ್ಲಿಯೇ ಬಿಟ್ಟು ಪಲಾಯನ ಮಾಡಬೇಕೆಂದು ಅವರಿಗೆ ತೋರಿತು. ಆದರೆ ಗಂಡಸಾದ ನಾನು ಹೆಂಗಸರಿಗೆ ಅಂಜಿ ಓಡಿ ಹೋಗುವುದೇ? ಚಾಕು ಯಾಕಮ್ಮ ಎಂದರು. ಆಗಲೇ ಅವರ ನಾಲಿಗೆ ತೊದಲತೊಡಗಿತ್ತು. ಯಾಕೆ ಏನು ಎಂದು ಪ್ರಶ್ನಿಸಲು ಈತ ಯಾರು ಎಂದು ಕಾವೇರಿಗೆ ರೇಗಿತು. ಭಟ್ಟರ ಅಧಿಕ ಪ್ರಸಂಗದಿಂದಾಗಿ ಕಾವೇರಿ ಕೊಂಚ ಕೆರಳಿದಳು. ಇತ್ತೀಚೆಗೆ ಆತ ಮನೆಯಲ್ಲಿ ತನಗೆ ಯಾವ ಸ್ಥಾನವನ್ನು ಕೊಡದೆ, ತನ್ನ ಯಜಮಾನಿಕೆಯನ್ನು ಒಪ್ಪಿಕೊಳ್ಳದೆ, ತನ್ನ ಮಾತನ್ನು ಮಾನ್ಯ ಮಾಡುತ್ತಿಲ್ಲವೆಂದು ಕಾವೇರಿಗೆ ಅವರ ಮೇಲೆ ಕೊಂಚ ಮುನಿಸೂ ಇತ್ತು. ನಿಮಗ್ಯಾಕೆ ಅದೆಲ್ಲ ಎಂದಳು ಕಾವೇರಿ ದನಿಯೇರಿಸಿ. ಭಟ್ಟರಿಗೆ ಇನ್ನು ಸಂಶಯ ಉಳಿಯಲಿಲ್ಲ. ಅಲ್ಲ, ಸುಮ್ಮನೆ ಕೇಳಿದೆ ಎಂದರು ಆತ. ಚಾಕು ಯಾಕೆ ಎಂದರೆ ಏನು ಹೇಳೋಣ, ಕತ್ತರಿಸೋಕೆ ಚಾಕು ಬೇಕು ಎಂದಳು ಕಾವೇರಿ. ತನ್ನನ್ನು ಕತ್ತರಿಸಲು ಚಾಕು ಕೇಳುತ್ತಿರುವಳೆಂದೇ ಭಟ್ಟರು ಭಾವಿಸಿದರು. ಇನ್ನು ಚಿಕ್ಕ ಪುಟ್ಟ ಸಂಸಾರವಿರುವ ತಾವು ಹೀಗೆ ಒಂಟಿಯಾಗಿ ಹುಚ್ಚಿಯೊಬ್ಬಳ ಕೈಲಿ ಸಿಕ್ಕಿ ದುರ್ಮರಣಕ್ಕೀಡಾಗಬೇಕೇ? ಭಟ್ಟರು ನಿಧಾನವಾಗಿ ಬಾಗಿಲ ಕಡೆ ಸರಿಯತೊಡಗಿದರು. ಎಲ್ಲಿಗೆ ಹೋಗ್ತೀರಾ? ಚಾಕು ತದ್ದೀನಿ, ಇನ್ನೆಲ್ಲೋ ಇಟ್ಟಿದ್ದೀನಿ ಎಂದು ಉಪಾಯವಾಗಿ ನುಡಿದು ಭಟ್ಟರು ಹೊರಗೆ ಬಂದು ಬಿಟ್ಟರು. ಕಾವೇರಿಯ ಕಣ್ಣು ತಪ್ಪಿಸಿ ಹೊರಗೆ ಬಂದ ಕೂಡಲೇ ಭಟ್ಟರು ಚಂದ್ರಹಾಸದಿಂದ ಓಡಿಹೋದರು.